ನಮಸ್ತೆ. ಬೆಂಗಳೂರಿಂದ ಬರೀ 60 ಕಿಲೋಮೀಟ್ರಲ್ಲಿ ಇಷ್ಟೊಂದು ಚೆನ್ನಾಗಿರೋ ದೇವಸ್ಥಾನ ಇದೆ ಅಂತ ನನಗಂತೂ ಗೊತ್ತಿರಲಿಲ್ಲ. ನಾನೀಗ ಆ ದೇವಸ್ಥಾನನ ನಿಮಗೆ ತೋರಿಸ್ತೀನಿ. ಜಸ್ಟ್ ನಂದಿ ಹಿಲ್ಸ್ ಹೋಗೋ ರಸ್ತೆಯಲ್ಲಿ ಲೆಫ್ಟ್ ತೊಗೊಂಡ್ರೆ ಅಲ್ಲಿಂದ 20 ಕಿಲೋಮೀಟ್ರ್ ಆಗುತ್ತೆ. ಬ್ಯಾಂಗ್ಳೂರಿಂದ 60 ಕಿಲೋಮೀಟ್ರ್ ಆಗುತ್ತೆ. ಈ ದೇವಸ್ಥಾನ ನೋಡಿದ ತಕ್ಷಣ ಒಂದು ಕ್ಷಣ ನನಗೆ ವಿಜಯನಗರ ಸಾಮ್ರಾಜ್ಯದ ಹಂಪೆ ಕಣ್ಣು ಮುಂದೆ ರಪ್ ಅಂತ ಬಂದು ಹೋಯಿತು. ಭೋಗನಂದೀಶ್ವರ ಅತ್ಯಂತ ಸುಂದರವಾದ ನಮ್ಮ ಭಾರತದ ಅತ್ಯಂತ ಹಳೆಯ ದೇವಸ್ಥಾನವಾಗಿದೆ. 9ನೇ ಶತಮಾನದಲ್ಲಿ ನಳಂಬ ರಾಜವಂಶದ ದೊರೆ ನಳಂಬಾದಿ ರಾಜನ ಆಳ್ವಿಕೆಯಲ್ಲಿ ಈ ದೇವಸ್ಥಾನ ಸ್ಥಾಪನೆ ಮಾಡಲಾಗಿದೆ ಅಂತೇಳಿ ಉಲ್ಲೇಖಗಳಿದೆ. ಈ ದೇವಸ್ಥಾನದ ಉಲ್ಲೇಖನ ಎರಡು ಹಳೆಯ ಶಾಸನಗಳಲ್ಲಿ ಸಿಗುತ್ತೆ. ಅದು ಯಾವುದು ಅಂದರೆ ಕ್ರಿಸ್ತಶಕ 806 ರಾಷ್ಟ್ರಕೂಟ ದೊರೆ ಮೂರನೇ ಗೋವಿಂದನ ಶಾಸನಗಳಲ್ಲಿ ಮತ್ತು ಕ್ರಿಸ್ತಶಕ 810 ಬಾಣರಾಜ ವಂಶರ ತಾಮ್ರದ ಫಲಕಗಳಲ್ಲಿ ಇದರ ಉಲ್ಲೇಖ ಮಾಡಲಾಗಿದೆ. ನಂತರ ಮುಂದಿನ ದಿನಗಳಲ್ಲಿ 5 ರಾಜವಂಶರುಗಳ ಕೊಡುಗೆ ಈ ದೇವಸ್ಥಾನಕ್ಕೆ ಇದೆ. ಆ 5 ರಾಜವಂಶಸ್ಥರು ಯಾರಂದರೆ ಗಂಗರಾಜರು, ಚೋಳಾಸು, ಹೊಯ್ಸಳ ಮತ್ತು ವಿಜಯನಗರ ಸಾಮ್ರಾಜ್ಯ ರಾಜರುಗಳ ಮಹತ್ತರವಾದ ಕೊಡುಗೆ ಈ ದೇವಸ್ಥಾನದಲ್ಲಿ ನಾವು ನೋಡ್ಬೋದು. ಈ ದೇವಸ್ಥಾನದಲ್ಲಿ 3 ಗರ್ಭಗುಡಿ ಇದೆ. ದಕ್ಷಿಣಕ್ಕೆ ಗಂಗರಾಜರು ನಿರ್ಮಿಸಿದಂತಹ ಅರುಣಾಚಲೇಶ್ವರ ಸ್ವಾಮಿ ದೇವಸ್ಥಾನ, ಉತ್ತರಕ್ಕೆ ಚೋಳರು ನಿರ್ಮಿಸಿದ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ, ಮಧ್ಯದಲ್ಲಿ ಉಮಾಮಹೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನದ ಎದುರುಗಡೆ ಕಲ್ಯಾಣ ಮಂಟಪ ಇದೆ. ಅರುಣಾಚಲೇಶ್ವರ ಹಾಗೂ ಭೋಗನಂದೀಶ್ವರ ಶಿವನ ಬಾಲ್ಯ ಮತ್ತು ಯೌವನವನ್ನು ಪ್ರತಿನಿಧಿಸಿದ್ರೆ, ಪ್ರತಿಬಿಂಬಿಸಿದ್ರೆ, ಉಮಾಮಹೇಶ್ವರ ಶಿವನ ತೊಡೆಯ ಮೇಲೆ ಪಾರ್ವತಿ ಕೂತಿರುವಂತಹ ವಿಗ್ರಹ. ಇದು ಶಿವನ ಸಾಂಸಾರಿಕ ಜೀವನದ ರೂಪವನ್ನು ತೋರಿಸುತ್ತೆ. ಹಾಗೆ ಇನ್ನೂ ಒಂದು ಯೋಗ ನಂದೀಶ್ವರ ಇದೆ. ಇದು ನಂದಿ ಬೆಟ್ಟದಲ್ಲಿ ಇದೆ. ಅಂದರೆ ಈ 3 ಹಂತಗಳು ಮುಗಿದ ಮೇಲೆ ಅದು ಯೋಗ ಅಂದರೆ 4ನೇದು ಮುಕ್ತಿ ಹಂತ ಅಂತೇಳಿ ಅಲ್ಲಿ ಅದನ್ನು ಯೋಗ ನಂದೀಶ್ವರ ಅಂತ ಕರೀತಾರೆ. ಇನ್ನು ಈ ಎದುರುಗಡೆ ಇರುವಂತಹ ಕಲ್ಯಾಣ ಮಂಟಪ ಹೊಯ್ಸಳ ಕಾಲದ್ದು, ಅಂದರೆ ಬೇಲೂರು ಹಳೇಬೀಡು ಶೈಲಿಯಲ್ಲಿ ಇದೆ. ದೇವಸ್ಥಾನದ ಸುತ್ತ ವಿಶಾಲವಾದ ಮಂಟಪ ಇದೆ. ಹಾಗೆ ಚಿತ್ರಗಳನ್ನು ಒಳಗೊಂಡಿರುವಂತಹ ಕಿಟಕಿಗಳು ಇವೆ. ಒಳಗಿನ ಆವರಣದೊಳಗೆ ಹಲವಾರು ಸಣ್ಣ ದೇವಾಲಯಗಳಿವೆ. ಇದರ ವಾಸ್ತುಶಿಲ್ಪ ಶೈಲಿ ದ್ರಾವಿಡ ಶೈಲಿಯಲ್ಲಿ ಇದೆ. ಯಾಲಿ ಮತ್ತು ಮ್ಯೂಸಿಕಲ್ ಕಲ್ಲುಗಳಿಂದ ಕಟ್ಟಿರುವಂತಹ ಸುಂದರವಾದ ನವರಂಗ ಮಂಟಪ ಇದೆ. ಹಾಗೆ ಇನ್ನೊಂದು ವಿಶಾಲವಾದ ತೆರೆದ ಮಂಟಪ ಇದೆ. ಇದು ತುಲಾಭಾರ ಮಾಡ್ತಿದ್ರು ಅಂತೇಳಿ ಹೇಳಲಾಗುತ್ತೆ. ತುಂಬ ವಿಶಾಲವಾದಂತಹ ದೇವಸ್ಥಾನ ಇದು. ಪುರಾತತ್ವ ಇಲಾಖೆಯ ಅಡಿಯಲ್ಲಿ ಬರುತ್ತೆ. ಇದನ್ನು ಈಗಲೂ ಪುರಾತತ್ವ ಇಲಾಖೆಯವರು ಸಂರಕ್ಷಣೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲೊಂದು ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ, ಅದನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಪುಷ್ಕರಣಿ ಸಹ ಇದೆ. ಇದನ್ನು ಇಲ್ಲಿ ಶೃಂಗೇರಿ ತೀರ್ಥ ಅಂತೇಳಿ ಕರೀತಾರೆ. ಇಲ್ಲಿ ಹಬ್ಬ ಮತ್ತು ಜಾತ್ರೆಗಳ ಸಂದರ್ಭದಲ್ಲಿ ಈ ಪುಷ್ಕರಣಿಯಲ್ಲಿ ದೀಪಗಳನ್ನು ಬೆಳಗಿಸ್. ಯಾವುದೇ ಒಂದು ದೇವಸ್ಥಾನದಲ್ಲಿ ಒಂದು ಇಲ್ಲ ಎರಡು ಶೈಲಿಯ ಕಲಾಕೃತಿಗಳನ್ನು ನೋಡ್ಬೋದು. ಆದರೆ ಈ ದೇವಸ್ಥಾನದಲ್ಲಿ ನಿಮಗೆ 5 ರಾಜರುಗಳ ಕಲಾಕೃತಿಗಳನ್ನು ಒಂದೇ ದೇವಸ್ಥಾನದಲ್ಲಿ ನೋಡಬಹುದು. ಒಂದೊಂದು ಕಲ್ಲು ಒಂದೊಂದು ರಾಜರ ಕಲಾಕೃತಿಗಳನ್ನು ನಮಗೆ ತೋರಿಸತ್ತೆ. ತುಂಬ ಅದ್ಭುತವಾದಂತಹ ದೇವಸ್ಥಾನ. ನನಗಂತೂ ಇಲ್ಲಿಂದ ಬರೋದಕ್ಕೆ ಮನಸ್ಸಿರಲಿಲ್ಲ. ನನಗೆ ಇನ್ನೂ ಎಷ್ಟು ನೋಡಿದ್ರೂ ನೋಡಬೇಕು ಅಂತಲೇ ಅನ್ನಿಸ್ತಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ನಾನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಗಳನ್ನು ನೋಡಿ ನನಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರೋ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.